Sri Siddharuda kathamrutaದ ಇಪ್ಪತ್ತಾರನೇ ಅಧ್ಯಾಯ. ಇಪ್ಪತ್ತಾರನೇ ಅಧ್ಯಾಯದ ಪೂರ್ವದಲ್ಲಿ ಶ್ರೀ ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧ ಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪತಾಪಗಳು, ಚೋರ ವೈರಿ ವಿಷಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವುವು. ಈ ಗ್ರಂಥವನ್ನು ತನ್ನ ಇಷ್ಟದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪದೀಪ ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಂಪ್ರದಾಯವಾಗಿದೆ. ಇತಿ ಗ್ರಂಥ ಮಹಾತ್ಮೆ ಸಮಾಪ್ತಿ. ಓಂ ತತ್ಸತ್. ಜಯತು ಜಯ ಗುರು ಸಿದ್ಧರಾಯನೆ ಶಾಂತಿ ಗುಣ ಸನ್ಮೂರ್ತಿಯೇ, ನಯದಿ ಸಹಿಸುತ ದುರ್ಜನರ ಪೀಡೆಯ ರಹಿತ ಬಯಸಿಯೇ, ಭಜಕ ಜನರಾರ್ತಿಯನು ಪಾಲಿಸಿ ಕುಳಿತು ರಥದೊಳು ಮೆರೆಯುವಿ, ತ್ಯಜಿಸಿ ಸುಖ ದುಃಖವನು ನೀ ನಿತ್ಯಾತ್ಮ ಧ್ಯಾನದಿ ಸುಖಿಸುವಿ, ನಿತ್ಯಾತ್ಮ ಧ್ಯಾನದಿ ಸುಖಿಸುವಿ, ನಿತ್ಯಾತ್ಮ ಧ್ಯಾನದಿ ಸುಖಿಸುವಿ. ಶ್ರೀ ಸದ್ಗುರು ಸಿದ್ಧರಾಯನೇ, ನಿನಗೆ ಜಯ ಜಯಕಾರವಿರಲಿ. ನೀನೇ ಅನಂತ ಬ್ರಹ್ಮಾಂಡಗಳನ್ನೆಲ್ಲ ವ್ಯಾಪಿಸಿಕೊಂಡಿದ್ದರೂ ಭಕ್ತ ಕಾರ್ಯಕ್ಕೋಸ್ಕರ ಸಗುಣ ರೂಪವನ್ನು ಧಾರಣ ಮಾಡಿ ಈ ಲೋಕದಲ್ಲಿ ಬಂದಿರುತ್ತಿ. ನೀನು ದೇಹತ್ರಯಗಳಿಗೂ ವಿಲಕ್ಷಣವಿದ್ದು ಸರ್ವಸಾಕ್ಷಿಯಾಗಿರುತ್ತಿ. ನಿನ್ನ ಭಜಿಸುವವರಿಗೆ ನೀನು ಅಭಿನ್ನವಾಗಿದ್ದರೂ ಯಾರೂ ನಿನ್ನ ರೂಪದಲ್ಲಿ ತಿಳಿಯಲಾರರು. ಪೂರ್ಣಾವತಾರಿಗಳಾದ ಸದ್ಗುರು ಸಿದ್ಧರಾಯರು ಭಕ್ತರ ಭಯಗಳನ್ನು ತಪ್ಪಿಸುವರು. ಅದರ ಸ್ವಶರೀರಕ್ಕೆ ಏನಾದರೂ ಅಪಾಯಗಳು ಪ್ರಾಪ್ತವಾದರೆ ಅವುಗಳನ್ನು ತಪ್ಪಿಸುವ ಉಪಾಯ ಮಾಡುವುದಿಲ್ಲ. ತಮ್ಮ ಶರೀರವನ್ನು ಯಾರು ಪೀಡಿಸುವರೋ ಅವರ ಮೇಲೆ ಸಿದ್ಧರು ಹೆಚ್ಚಿನ ದಯಾ ಮಾಡುತ್ತಾರೆ. ಅಂಥವರಿಗೆ ಹಾನಿಯಾಗಬಾರದೆಂದು ತಾವು ಯತ್ನಿಸುವರು. ಯಾಕೆಂದರೆ ಅಜ್ಞಾನದಿಂದ ಆವರಿಸಲ್ಪಟ್ಟ ಜೀವರೆಲ್ಲರೂ ಸಣ್ಣ ಮಕ್ಕಳಂತೆ ಇರುವರು. ಅಂಥ ಚಿಕ್ಕ ಮಕ್ಕಳ ಅಪರಾಧಗಳನ್ನು ತಂದೆ ತಾಯಿಗಳು ಹೇಗೆ ಕ್ಷಮಿಸುವರು ಮತ್ತು ಅಜ್ಞಾನಿಗಳಂತೆ ಅವರಿಗೆ ಹೆಚ್ಚಿನ ದಯೆಯಿಂದ ಬುದ್ಧಿ ಕಲಿಸುವರು, ಹಾಗೆ ದಯಾಳುಗಳಾದ ಜ್ಞಾನಿಗಳು ಅಜ್ಞಾನಿ ಜೀವರನ್ನು ಕ್ಷಮಿಸಿ ಸನ್ಮಾರ್ಗಕ್ಕೆ ಹಚ್ಚುವರು. ಸದ್ಗುರುವು ಸರ್ವ ಜಗತ್ತನ್ನು ಆತ್ಮರೂಪವಾಗಿ ನೋಡುತ್ತಿದ್ದು ಆತನಿಗೆ ತನ್ನದು ಪರರದು ಎಂಬ ಭೇದಗಳು ಕಾಣಿಸುವುದಿಲ್ಲ. ಯಾರಾದರೂ ತನಗೆ ದುಃಖ ಕೊಟ್ಟರೆ ಆತನು ನನ್ನವನೇ ಎಂದು ತಿಳಿದುಕೊಂಡು ಆತನ ಮೇಲೆ ದಯಾ ಬುದ್ಧಿ ಮಾಡುವನು. ತನ್ನ ಶರೀರಕ್ಕೆ ಏನು ದುಃಖ ಬರುವುದೋ ಅದನ್ನು ಆತನು ಪ್ರಾರಬ್ಧಕ್ಕೆ ಹಚ್ಚುವನು ಮತ್ತು ಇದರಲ್ಲಿ ದುಃಖ ಕೊಡುವುದೇನೂ ದೋಷವಿಲ್ಲೆಂದು ತಿಳಿಯುವನು. ತಾನು ಶರೀರದಿಂದ ದುಃಖ ಭೋಗಿಸುವ ಮೂಲಕ ಪ್ರಾರಬ್ಧವು ಬೇಗನೆ ಕ್ಷೀಣವಾಗಿ ಹೋಗುವುದೆಂದು ಜ್ಞಾನಿಯಾದವನು ತಿಳಿದು ಅದರ ಸಂಬಂಧ ಉದ್ವಿಗ್ನನಾಗಿ ಪ್ರತಿಕಾರ ಮಾಡದು. ಯಾಕೆಂದರೆ ಅದು ಸಂಚಿತವಾಗಿ ಕೂಡಿರುವುದೆಂದು ಬಲ್ಲನು. ಹೀಗೆಂದು ಜ್ಞಾನಿಯು ಪ್ರಾರಬ್ಧ ದುಃಖವನ್ನು ಸುಮ್ಮನೆ ಸಹನೆ ಮಾಡುವನು. ಇಲ್ಲದಿದ್ದರೆ ಅದು ಸಂಚಿತವಾಗಿ ಪುನರ್ಜನ್ಮಕ್ಕೆ ಕಾರಣವಾಗುವುದು. ತನ್ನ ಪೀಡಿಸುವಂತವರ ಮೇಲೆ ದಯಾ ಯುಕ್ತನಾಗಿರುವನು. ಸಿದ್ಧರಿಗೆ ಪ್ರಾ ಸ್ವಾಭಾವಿಕವಾಗಿದೆ, ಆದ್ದರಿಂದಲೇ ಅವರಿಗೆ ಜ್ಞಾನಿಗಳೆನ್ನುವರು. ಇವರ ದೃಷ್ಟಾಂತವನ್ನು ಶ್ರವಣ ಮಾಡುವಂತವರಾಗಿರಿ. ಒಂದಾನೊಂದು ಕಾಲದಲ್ಲಿ ದಯಾಘನರಾದ ಸಿದ್ಧರು ಕಟ್ಟೆ ಮೇಲೆ ಧ್ಯಾನಸ್ಥರಾಗಿ ಕುಳಿತಿದ್ದರು. ಆ ಸಮಯದಲ್ಲಿ ಮಠದೊಳಗೆ ಯಾರೂ ಇದ್ದಿರಲಿಲ್ಲ. ಆಗ ಆರು ಮಂದಿ ಯವನರು ಮದ್ಯಪಾನದಿಂದ ಮತ್ತರಾಗಿದ್ದು ಸಿದ್ಧರಿಗೆ ಏನಾದರೂ ಪೀಡೆ ಮಾಡುವ ಉದ್ದೇಶದಿಂದ ಅವರು ಹಿಂದಿನಿಂದ ಬಂದರು. ಒಬ್ಬನು ಅಕಸ್ಮಾತಾಗಿ ಸಿದ್ಧರಿಗೆ ದೂಡಿಬಿಟ್ಟನು. ಅವನು ಕಟ್ಟೆ ಮೇಲಿಂದ ಕೆಳಗೆ ಬಿದ್ದರು. ಆದರೆ ಸಿದ್ಧರು ಅವರ ಕಡೆಗೆ ನೋಡದೆ ಪುನಃ ಎದ್ದು ಮೊದಲಿನಂತೆ ಕಟ್ಟೆ ಮೇಲೆ ಕುಳಿತರು. ಹೇಗೆ ಗಿಡದ ಟೊಂಗೆಯನ್ನು ನುಗಿಸಲಾಗಿ ಅದು ತನಗೆ ಯಾರೂ ಅಲ್ಲಾಡಿಸುವರೆಂಬುದನ್ನು ವಿಚಾರಿಸದೆ ಮೊದಲಿನಂತೆ ಇರುವುದೋ ಹಾಗೆಯೇ ಸಿದ್ಧಾರೂಢರು ಕುಳಿತರು. ಇದನ್ನು ನೋಡಿ ಅವರು ಅಧಿಕವಾಗಿ ಸಿಟ್ಟಿಗೆದ್ದು ಮತ್ತೊಬ್ಬನು ಸಿದ್ಧರ ಕೈ ಹಿಡಿದು ಜಲ ಬಲಾತ್ಕಾರದಿಂದ ಎಳೆದನು. ಆಮೇಲೆ ಅವರೆಲ್ಲರೂ ಸಿದ್ಧರ ಸಮೀಪ ಬಂದು, ಎಲೆ ಹುಚ್ಚ, ನಿನಗೆ ಮದ್ಯಪಾನ ಮಾಡಿಸಿ ಆನಂದ ಕೊಡುವೆವು, ಒಲ್ಲೆ ಎಂಬ ಮಾತು ನಮ್ಮ ಪತ್ರ ಎಂದೂ ನಡೆಯಲಿಕ್ಕಿಲ್ಲ ನೋಡು ಎಂದು ಆರು ಜನರು ಅವರ ಸುತ್ತಲೂ ಕೂತುಕೊಂಡರು. ಸಿದ್ಧರನ್ನು ನಡುವೆ ಕೂಟಿಸಿ ಕಿಸೆಯೊಳಗಿಂದ ಮದ್ಯದ ಬಾಟ್ಲಿಯನ್ನು ತೆಗೆದು ಸಿದ್ಧರನ್ನು ಕುರಿತು ಅವರಲ್ಲೊಬ್ಬನು, ನೀನು ಸತ್ಯವಾಗಿ ಹುಚ್ಚನಿದ್ದಿಯಾದರೆ ನೀನು ಶರೆ ಕುಡಿಯಬೇಕು, ಕುಡಿದರೆ ನಿನ್ನದೇನು ಹೋಗುವುದು ಎಂದು ಕಾಲಿನಿಂದ ಒದ್ದು ಬಿಟ್ಟನು. ಸಿದ್ಧರು ಮದ್ಯಪಾನವಲ್ಲೆಂದರು. ಅವರ ಮೈ ಮೇಲೆ ಅವರೆಲ್ಲರೂ ತುಳಿಯಲಾರಂಭಿಸಿದರು. ಸಿದ್ಧರಾದರೂ ಅವರು ಏನು ಮಾಡಿದರೂ ತಳಮಳಿಸದೆ ಶಾಂತ ಸ್ಥಿತಿಯಲ್ಲಿ ಇದ್ದರು. ಒಬ್ಬನು ಒಂದು ಕಟ್ಟಿಗೆಯಿಂದ ಹೊಡೆಯುತ್ತಿದ್ದನು, ಮತ್ತೊಬ್ಬನು ಕಣ್ಣು ಕುಕ್ಕಲಿಕ್ಕೆ ನೋಡುತ್ತಿದ್ದನು, ಒಬ್ಬನು ಸಿದ್ಧರ ಮಸ್ತಕದ ಮೇಲೆ ತುಳಿಯುತ್ತಿದ್ದನು. ಇಷ್ಟಾದರೂ ಸಿದ್ಧರು ಸ್ವಸ್ಥಚಿತ್ತರಾಗಿ ಕುಳಿತಿದ್ದರು. ಸಿದ್ಧರಿಗೆ ಕ್ರೋಧ ದೃಷ್ಟಿ ಎಂಬುದು ಎಂದೆಂದೂ ಇಲ್ಲದೆ ಅವರು ಶಾಂತ ದೃಷ್ಟಿಯಿಂದ ಆ ಯವನರ ಕಡೆಗೆ ನೋಡುತ್ತಿದ್ದರು. ಇವರ ಶಾಂತಿಯನ್ನು ನೋಡಿ ಸಿಟ್ಟಿಗೆಬ್ಬಿಸಬೇಕೆಂದು ಛಲ ಹಿಡಿದು ಆ ಮುಸಲ್ಮಾನರು ಮತ್ತಷ್ಟು ಹುರುಪಾಗಿ ಸಿದ್ಧರನ್ನು ಪೀಡಿಸುವಂತರಾದರು. ಹೀಗಿರುತ್ತಾ ಕೆಲವು ಹೊತ್ತಿನ ಮೇಲೆ ಸಿದ್ಧರು ದಯಾಭರಿತರಾಗಿ ಅವರ ಕಡೆಗೆ ನೋಡಿ, ನೀವು ಬಹಳ ಉತ್ತಮ ಕಾರ್ಯವನ್ನು ಮಾಡುತ್ತಿರುವಿರಿ. ಈ ಪ್ರಕಾರ ನಟಿಸುವವರು ಈ ಲೋಕದಲ್ಲಿ ಬಹಳ ಕಡಿಮೆ ಮಂದಿ ಸಿಗುವರು. ನಿಮ್ಮ ಕಡೆಯಿಂದ ಇಂಥ ಉಪಕಾರವನ್ನು ಪಡೆದು ನಿಮಗೆ ಹಾನಿ ಬರುವಂತೆ ಮಾಡಬಾರದೆಂದು ಹೇಳುತ್ತೇನೆ, ಕೇಳಿರಿ. ಈಗ ಊರೊಳಗಿಂದ ಭಕ್ತ ಜನರು ಬರುವರು. ನಿಮ್ಮ ಈ ಉದ್ಯೋಗವನ್ನು ಅವರು ನೋಡಿದರೆ ನಿಮಗೆ ಘಾತ ಮಾಡುವರು. ಅದರಿಂದ ನನಗೆ ದುಃಖ ಅನಿಸುವುದು. ಆದ್ದರಿಂದ ನಾನು ಹೇಳುವುದೇನೆಂದರೆ, ನೀವು ಈಗಿನಿಂದಲೇ ಹೊರಟು ಹೋಗಿರಿ. ನೀವು ಅವರ ದೃಷ್ಟಿಗೆ ಬಿದ್ದಿರೆಂದರೆ ನಿಮಗೆ ನಿಶ್ಚಯವಾಗಿ ಘಾತವಾಗುವುದು. ನಾಳೆ ಇಷ್ಟೇ ಹೊತ್ತಿಗೆ ಇಲ್ಲಿಗೆ ಬಂದು ನೀವು ನನಗೆ ಯಥೇಷ್ಟವಾಗಿ ಹೊಡೆಯಿರಿ. ಈಗ ಬೇಗನೆ ನಡೆಯಿರಿ ಎಂದು ಅವರನ್ನು ದೂಡುವಂತರಾದರು.
ಆ ಯವನರು ಮದ್ಯಪಾನದಿಂದ ಉನ್ಮತ್ತರಾಗಿ, ಎಲೈ ಹುಚ್ಚ, ಏನು ಅನ್ನುತ್ತೀಯೋ, ನಿನ್ನನ್ನು ಪೂರಾ ಕೊಂದೇ ನಾವು ಹೋಗುವೆವು ಎಂದು ಸಿದ್ಧರನ್ನು ಕೊಲ್ಲುವ ಉದ್ದೇಶದಿಂದ ಒಂದು ದೊಡ್ಡದಾದ ಕಲ್ಲು ಒಡೆದುಕೊಂಡು ಬಂದರು. ಅಷ್ಟರೊಳಗೆ ಜನರು ಮಾತಾಡುವ ಸಪ್ಪಳವು ಸಮೀಪದೇ ಕೇಳಿ ಅವರು ಕಲ್ಲು ಒಗೆದು ಓಡಿ ಹೋಗಿ ಯಾರಿಗೂ ಕಾಣಿಸದಂತೆ ನಿಂತು ನೋಡುತ್ತಿದ್ದರು. ಆ ಭಕ್ತ ಜನರು ಸಿದ್ಧರನ್ನು ನೋಡಿ ಅವರ ಮುಂದೆ ಸಾಷ್ಟಾಂಗ ಹಾಕುತ್ತಿರುವವರನ್ನು ಯವನರು ನೋಡುತ್ತಿದ್ದರು. ಆಗ ದಯಾಪೂರ್ಣರಾದ ಸಿದ್ಧಾರೂಢರನ್ನು ಕುರಿತು ಆ ಭಕ್ತ ಜನರು, ಹೇ ಮಹಾಸ್ವಾಮಿ ಕೃಷ್ಣಮೂರ್ತಿ, ನಮ್ಮ ದೀನವಚನವನ್ನು ಶ್ರವಣ ಮಾಡಬೇಕು. ಇವತ್ತು ಕಾಳಮ್ಮನ ರಥೋತ್ಸವ ಮಾಡಬೇಕೆಂದು ರಥವನ್ನು ಶೃಂಗರಿಸಿ ಊರೊಳಗೆ ನಿಂದಿರಿಸಿದೆವು. ಕಾಳಮ್ಮನ ಮೂರ್ತಿಯನ್ನು ಅಲಂಕರಿಸಿ ರಥದ ಮೇಲೆ ಸ್ಥಾಪಿಸಿದೆವು. ಆದರೆ ಎಷ್ಟು ಪ್ರಯತ್ನಪಟ್ಟು ರಥವನ್ನು ಎಳೆದರೂ ರಥವು ಅಲ್ಲಾಡುವುದಿಲ್ಲ. ಆಗ ಒಬ್ಬ ಗೃಹಸ್ಥರು ಬಂದು, ಮಹಾತ್ಮರು ಸನ್ನಿಧಿ ವಿನಃ ರಥ ನಡೆಯಲಾರದು ಎಂದು ಅಂದದ್ದು ಕೇಳಿ ನಾವು ತಮ್ಮ ಕಡೆಗೆ ಬಂದಿರುತ್ತೇವೆ. ನೀವು ಸತ್ಯವಾಗಿ ಮಹಾತ್ಮರೇ ಇದ್ದೀರಿ. ಇಲ್ಲಿ ತನಕ ಬರುವಂತವರಾದರೆಂದರೆ ಬಹಳ ಉತ್ತಮವಾಗುವುದು. ಆದ್ದರಿಂದ ನೀವು ನಮ್ಮ ಮೇಲೆ ಕೃಪಾ ಮಾಡಿ ನಮ್ಮ ಮನೋರಥವನ್ನು ಪೂರ್ಣ ಮಾಡಬೇಕು ಎಂದು ಆ ಭಕ್ತರು ಅಂದದ್ದು ಕೇಳಿ ಕೃಪಾನಿಧಿಯಾಗಿರುವ ಸಿದ್ಧಾರೂಢರು ಅವರನ್ನು ಕುರಿತು, ನೀವು ಇಚ್ಛಿಸಿದ ಪ್ರಕಾರ ಮೊದಲು ಆಗಲಿ, ಆಮೇಲೆ ನಾನು ಮಠಕ್ಕೆ ಮರಳಿ ಬಂದು ರಾತ್ರಿ ಕಾಲದಲ್ಲಿ ಇಲ್ಲೇ ಇರುವೆನು ಅಂದರು. ಈ ಸಂಭಾಷಣೆಯನ್ನೆಲ್ಲ ಕೇಳಿದ ಆ ಯವನರು ತಮ್ಮೊಳಗೆ, ಈ ಮಂದಿಗೆ ಏನು ಭ್ರಮೆ ಇರ್ತಿದೆ, ಈ ಹುಚ್ಚನಿಗೆ ಮಹಾತ್ಮ ಅಂದ ರಥ ನಡೆಸಲಿಕ್ಕೆ ಈತನನ್ನು ಕರೆದುಕೊಂಡು ಹೋಗುತ್ತಾರಂತೆ. ನಾವಾದರೂ ಇವನನ್ನು ಕರೆದುಕೊಂಡು ಹೋಗಿ ಇವರು ಏನು ಮೋಜು ಮಾಡುತ್ತಾರೆ ನೋಡೇ ಬಿಡೋಣ, ನಮ್ಮ ವೃತ್ತಾಂತವನ್ನು ಯಾರಿಗೂ ಹೇಳದೆ ರಥದ ಕಡೆಗೆ ಹೋಗೋಣ ಎಂದು ತಮ್ಮೊಳಗೆ ಅನ್ನುವಂತರಾದರು. ಶ್ರೀ ಸಿದ್ಧರನ್ನು ಕರೆದುಕೊಂಡು ಭಕ್ತರು ಹೋಗುತ್ತಿರುವಾಗೆ ಹಿಂದಿನಿಂದ ಯವನರು ನಡೆಯುತ್ತಿದ್ದರು. ಹಳೆ ಹುಬ್ಬಳ್ಳಿಯಲ್ಲಿ ರಥವನ್ನು ಶೃಂಗರಿಸಿ ರಸ್ತೆಯ ಮೇಲೆ ನಿಂದಿರಿಸಿದ್ದರು. ನೂರಾರು ಮಂದಿ ಅದನ್ನು ಬಹು ರೀತಿಯಿಂದ ಎಳೆದರು ಅದು ಅಲ್ಲಾಡದಿರುವುದು. ಸಿದ್ಧರನ್ನು ಭಕ್ತರು ಕರೆದುಕೊಂಡು ಹೋಗಿ ಒಂದು ಮನೆ ಕಟ್ಟೆಯ ಮೇಲೆ ಕೂಡಿಸಿದರು. ಎಂಟು ಜನರಿಗೆ ಸಹಜವಾಗಿ ಎಳೆಯಲಿಕ್ಕೆ ಬರುವಂತ ರಥವನ್ನು ಈಗ ಸದ್ಗುರು ಸನ್ನಿಧಿಯಲ್ಲಿ ನೂರಾರು ಮಂದಿ ಎಳೆಯುವಂತರಾದರು. ಆದರೂ ರಥವು ಪರಿ ಪರ್ವತದಂತೆ ಅಚಲವಾಗಿತ್ತು. ಇದನ್ನು ನೋಡಿ ಭಕ್ತ ಜನರು ಬಹಳ ಖಿನ್ನರಾದರು. ಆ ಯವನರು ತಮ್ಮ ತಮ್ಮೊಳಗೆ, ಈ ಮಂದಿಗೆ ಹುಚ್ಚು ಹಿಡಿದಿದೆ, ಈ ಹುಚ್ಚನಿಗೆ ಇಂಥ ಶಕ್ತಿ ಇರುವುದು ಸತ್ಯವಾದರೆ ನಾವು ಹೊಡೆಯುತ್ತಿರುವಾಗ ಈತನು ಯಾಕೆ ಸುಮ್ಮನೆ ಇರುತ್ತಿದ್ದನು? ಈತನು ಬಲಿಷ್ಠ ಮಹಾತ್ಮನು ಇರುತ್ತಿದ್ದರೆ ನಮ್ಮನ್ನು ಶಪಿಸಿ ಭಸ್ಮ ಮಾಡುತ್ತಿದ್ದನು ಅಂದದು ಒಬ್ಬ ಭಕ್ತನನ್ನುವನು. ಈತನು ಮಹಾತ್ಮನೆಂಬುದು ಸತ್ಯವು. ಅದಕ್ಕೆ ಮತ್ತೊಬ್ಬರು, ಹಾಗಾದರೆ ಇವನ ಮುಂದೆ ರಥ ಯಾಕೆ ನಡೆಯಲಾರದು ಎಂದು ನಾನಾ ಪ್ರಕಾರದ ಜನರು ತಮ್ಮ ತಮ್ಮೊಳಗೆ ಅನ್ನುತ್ತಿರುವರು. ಆ ಸಮಯದಲ್ಲಿ ಯಾವಾತನು ಮಹಾತ್ಮರ ಸನ್ನಿಧಿಯಲ್ಲಿ ರಥ ನಡೆಯುವುದೆಂದು ಅಂದಿದ್ದನು, ಆ ಗೃಹಸ್ಥನು ಬಂದು ಆ ಖಿನ್ನ ಮನಸ್ಕರಾದ ಜನರನ್ನು ಕುರಿತು, ನೀವು ನಾನು ಅಂದಂತೆ ಮಾಡಲಿಲ್ಲ. ಮಹಾತ್ಮರ ಸನ್ನಿಧಿ ಎಂದರೆ ಅವರನ್ನು ಸದ್ಭಕ್ತಿಯಿಂದೊಡಗೂಡಿ ರಥದ ಮೇಲೆ ಕೂಡಿಸಿ ಭಜನೆ ಮಾಡುತ್ತಾ ರಥವನ್ನು ಎಳೆದರೆ ರಥವು ನುಡಿಯುವುದು ನಡೆಯುವುದು ನೋಡಿರಿ ಎಂದು ಹೇಳಿದನು. ಈ ಮಾತು ಕೆಲವರ ಮನಸ್ಸಿಗೆ ಬಂದಿಲ್ಲ. ಅವರು ಕಾಳಮ್ಮನನ್ನು ಬಿಟ್ಟು ಅವರನ್ನು ರಥದಲ್ಲಿ ಕುಳ್ಳಿರಿಸಿದರೆ ನಮ್ಮ ಮೇಲೆ ಆ ದೇವಿಯು ಕ್ಷೋಭೆಗೊಳ್ಳುವಳು.
ಎಂದು ಹೇಳಿದರು. ಅದಕ್ಕೆ ಆ ಗೃಹಸ್ಥನು, ಹಾಗಾದರೆ ನಿಮಗೆ ಹೇಳುತ್ತೇನೆ ಕೇಳ್ರಿ. ನಿನ್ನೆ ನನ್ನ ಸ್ವಪ್ನದಲ್ಲಿ ಬಂದು ಕಾಳಮ್ಮ, ನೀವು ನಾಳೆ ಸಿದ್ಧರನ್ನು ಕೂಡಿಸಿದ ರಥ ಎಳೆಯಲಿಕ್ಕೆ ನೋಡಿದರೆ ನಾನು ಅದನ್ನು ನಡೆಯಲಿಕ್ಕೆ ಬಿಡನು ಎಂದು ಹೇಳಿದ್ದರು. ನನ್ನ ಮನಸ್ಸಿನಲ್ಲಿ ಸಂಶಯವಿತ್ತು. ಆದರೆ ಇವತ್ತು ರಥವು ನಡೆಯದೇ ಇದ್ದುದನ್ನು ನೋಡಿ ಸ್ವಪ್ನವು ಸತ್ಯವೆಂದು ತಿಳಿದುಕೊಂಡೆನು. ಈ ಪ್ರಕಾರ ಕಾಳಮ್ಮನ ಆಜ್ಞೆ ಆಗಿರುವುದರಿಂದ ಆ ದೇವಿಯ ಆಜ್ಞೆಯನ್ನು ನಡೆಸುವುದರಿಂದ ಏನೇನು ಭಯವಿಲ್ಲ, ಎರಡನೇ ಉಪಾಯವೇ ಇಲ್ಲ ಅಂದನು. ಈ ವಚನವು ಎಲ್ಲರಿಗೂ ಮಾನ್ಯವಾಯಿತು. ಅನಂತರ ಸಿದ್ಧಾರೂಢರಿಗೆ ವಿವಿಧ ಭೂಷಣಗಳಿಂದ ಅಲಂಕರಿಸಿ ರಥದ ಮೇಲೆ ಕೂಡಿಸಿದರು. ಆಗ ಎಲ್ಲರಿಗೂ ಆನಂದವಾಯಿತು. ಆ ಸತೇಜ ಸಿದ್ಧಮೂರ್ತಿಯು ತಾರಾಂಗಣದ ಮಧ್ಯದಲ್ಲಿ ಚಂದ್ರನು ಶೋಭಿಸುವಂತೆ ಅಥವಾ ಮೇಘಗಳ ನಡುವೆ ಎಲ್ ವಿದ್ಯುಲ್ಲತೆಯಂತೆ ರಥದ ಮೇಲೆ ವಿರಾಜಿಸುತ್ತಿತ್ತು. ಸದ್ಗುರು ಮುಖದ ಮೇಲೆ ಶಾಂತಿಯ ತೇಜವು ಭಕ್ತ ಮುಖ ಕಮಲಗಳಿಗೆ ಸೂರ್ಯಬಿಂಬವಂತೆ ಕಾಣಿಸುವಂತದ್ದಾಯಿತು. ಆ ಸದ್ಗುರು ಮುಖವನ್ನು ನೋಡುತ್ತಾ ನೋಡುತ್ತಾ ಸರ್ವಾಂತರದಲ್ಲಿ ಆನಂದಕ್ಕುತ್ತ ಬರಲಾರಂಭಿತು. ಆಗ ಸುವಾಸಿನಿ ಸ್ತ್ರೀಯರು ಬಂದು ಮುಖದಿಂದ ಮಂಗಳಾರತಿಯನ್ನು ಸುಸ್ವರದಿಂದ ಹಾಡುತ್ತಾ ಪಂಚಾರತಿಯನ್ನು ಬೀಗುವಂತರಾದರು. ಎಲ್ಲರೂ ಜಯ ಜಯಕಾರದ ಗರ್ಜನೆ ಮಾಡುತ್ತಿರುವರು. ಈಗ ರಥಕ್ಕೆ ಹಸ್ತಸ್ಪರ್ಶಿಸಿದ ಮಾತ್ರದಿಂದ ರಥವು ಮುಂದೆ ನಡೆಯಲಾರಂಭಿಸಿತು. ನಿಂದಕರೆಲ್ಲರೂ ಈ ಚಮತ್ಕಾರವನ್ನು ನೋಡಿ ಭ್ರಮೆಗೊಂಡರು. ಎಲ್ಲರೊಳಗೂ ಆಶ್ಚರ್ಯ ಇಡಿಸದಾರದಾಯಿತು. ಯಾವ ಪ್ರಕಾರ ನದಿಗೆ ಮಹಾಪೂರ ಬಂದಿರುವಾಗ ಗಿಡಗಳು ಕಲ್ಲುಗಳು ಎಲ್ಲ ಕೂಡಿ ಹರಿದು ಹೋಗುತ್ತಿವೆಯೋ ಅದೇ ಪ್ರಕಾರ ಇಲ್ಲಿ ಆನಂದದ ಪ್ರವಾಹ ಬಂದಿದ್ದು. ಎಲ್ಲ ಭಕ್ತರು ಅಭಕ್ತರು ಅದರೊಳಗೆ ಕೂಡಿ ಹೋಗುವಂತವರಾದರು. ರಥ ನಡೆಯುತ್ತಿರುವಾಗ ಎಲ್ಲ ಜನರು ನಾಮಘೋಷವನ್ನು ಮಾಡುತ್ತಿದ್ದರು. ವಂದಕರು ನಿಂದಕರು ಸಿದ್ಧರ ಮುಖಾವಲೋಕನದಿಂದ ಸಮಾನವಾಗಿ ಆನಂದ ಪಡುವಂತರಾದರು. ಉತ್ಸವ ಸಮಾಪ್ತವಾಯಿತು. ಆಗ ಎಲ್ಲರೂ ಸದ್ಗುರುಗಳ ಸಮೀಪ ಬಂದು ಅವರ ಚರಣಗಳಿಗೆ ನಮಸ್ಕರಿಸುತ್ತಿರುವ ಸಮಯದಲ್ಲಿ ಅಪೂರ್ವ ಸಂದಣಿಯಾಯಿತು. ಆಮೇಲೆ ಸದ್ಗುರುರಾಯರು ಸಿದ್ಧಾಶ್ರಮಕ್ಕೆ ಹೋಗಿ ಯಥಾಪೂರ್ವ ಕಟ್ಟೆಯ ಮೇಲೆ ಕುಳಿತುಕೊಂಡು ತನ್ನೊಳಗೆ ಇದೆಲ್ಲ ಈಶ್ವರೀ ಮಾಯಾ ಇರುತ್ತದೆ, ಇದರೊಳಗೆ ನನ್ನದೇನೇನೂ ಇಲ್ಲ. ಈ ಜಾಗೃತ್ ಪ್ರಪಂಚ ಯಾದರೂ ಸ್ವಪ್ನವತ್ತಿರುವುದು, ಇದರೊಳಗೆ ಸತ್ಯ ಏನೇನೂ ಇರುವುದಿಲ್ಲ, ಎಲ್ಲವೂ ನಾನೇ ಆಗಿ ನನ್ನೊಳಗೆ ನಾನೇ ಆಡುತ್ತಿರುವೆನು ಎಂದು ಆಲೋಚಿಸುತ್ತಿದ್ದರು. ಇದೇ ಸಮಯದಲ್ಲಿ ಆ ಆರು ಮಂದಿ ಯವನರು ಬರುವುದನ್ನು ಸಿದ್ಧರು ಕಂಡು, ನೀವು ಈಗಲೇ ಬಂದಿರಿ, ಒಳ್ಳೆಯದಾಯಿತು, ನಿಮ್ಮ ಕೆಲಸ ಈಗಲೇ ತೀರಿಸಿಕೊಳ್ಳಿರಿ. ನೀವು ಆಗ ಚೆಲ್ಲಬಿಟ್ಟಿ ಚೆಲ್ಲಿಬಿಟ್ಟ ಕಲ್ಲು ಅಲ್ಲೇ ಇದೆ, ಈಗ ನನಗೆ ಏನೇನು ಭೀತಿ ಇಲ್ಲ, ನಿಮ್ಮ ಮನೋರಥವನ್ನು ನಿರ್ಭಯ ಚಿತ್ತರಾಗಿ ಪೂರೈಸಿಕೊಳ್ಳಿರಿ ಯಮನರೇ ಅಂದರು. ಸಿದ್ಧರು ಹೀಗನ್ನುತ್ತಿರುವಾಗ ಆ ಯವನರು ಸಿದ್ಧರ ಸಮೀಪ ಬಂದು ಅವರ ಚರಣಗಳಿಗೆ ನಮಸ್ಕರಿಸಿ, ನಮ್ಮನ್ನು ಕ್ಷಮಿಸಿರಿ, ನಿಮ್ಮನ್ನು ಬಹಳ ಕಾಡಿದೆವು, ನಾವು ಮಹಾಪಾಪಿಷ್ಟರಿದ್ದೇವೆ, ನೀವು ಹುಚ್ಚರಂತೆ ನಮಗೆ ಕಾಣಿಸಿಕೊಂಡ್ರಿ ಎಂದು ನಿಮ್ಮನ್ನು ಬಹಳ ಹೊಡೆದೆವು. ನೀವು ನಿಜವಾಗಿ ಮಹಾತ್ಮರಿದ್ದೀರಿ ಎಂದು ನಮಗೆ ಈಗ ತಿಳಿಯಿತು. ನಮಗೀಗ ಯೋಗ್ಯ ಶಿಕ್ಷೆಯನ್ನು ನೀವು ಮಾಡತಕ್ಕದ್ದು, ನಮಗೆ ಯೋಗ್ಯವಾದ ದಂಡನೆ ಮಾಡದ ವಿನಃ ನಾವು ಇಲ್ಲಿಂದ ಹೋಗಲಾರೆವು ಎಂದು ಹೇಳಿದ್ದನ್ನು ಕೇಳಿ ಸಿದ್ಧರು ಅವರನ್ನು ಕುರಿತು, ನೀವು ಈಗ ಸದ್ಗುಣಗಳನ್ನು ಕೈಕೊಂಡ್ರಿ, ನಿಮಗೆ ಯಾವಾಗ ಸದ್ಗುಣಗಳು ಬಂದವೋ ಆಗಲೇ ನಮ್ಮ ಕಾರ್ಯವು ಮುಗಿಯಿತು. ನಿಮ್ಮ ಹೊರತು ಹೊಡೆತಗಳನ್ನು ಸಹಿಸಿದ್ದು ಸಫಲವಾಯಿತು, ಏನೂ ಚಿಂತೆ ಮಾಡಬೇಡ್ರಿ. ಈಗ ನೀವು ಮನೆಗೆ ಹೋಗಿ ನಿಮ್ಮ ಧರ್ಮವನ್ನು ಅನುಸರಿಸಿ ನಡೆಯಿರಿ.
ಮದ್ಯಪಾನಾದಿ ವಿಷಯಗಳನ್ನು ತ್ಯಾಗ ಮಾಡಿರಿ, ಇದೇ ನಿಮಗೆ ಯೋಗ್ಯ ಶಿಕ್ಷೆಯಾಗಿರುತ್ತದೆ ಎಂದು ಹೇಳಿದ್ದು ಕೇಳಿ ಆ ಯವನರು ಸದ್ಗುರುಗಳ ಮುಂದೆ ಸಾಷ್ಟಾಂಗವನ್ನು ಹಾಕುತ್ತಾ ಬಹು ಅನುತಾಪಯುಕ್ತರಾಗಿ ಗಳಗಳನೆ ಅಳಲಾರಂಭಿಸಿ ಸಿದ್ಧರಿಗೆ, ಹೇ ದಯಾಳುವಾದ ಸಿದ್ದರಾಯನೇ, ದುಷ್ಟರಾದ ನಮ್ಮ ಮೇಲೆ ನೀವು ದಯಾ ಮಾಡಿರುವಿ. ನಾವು ಪೂರ್ವ ಪುಣ್ಯದಿಂದ ನಿಮ್ಮ ಚರಣಗಳನ್ನು ಹೊಂದಿದೆವು, ಇಲ್ಲದಿದ್ದರೆ ವ್ಯರ್ಥವಾಗಿ ಹೋಗುತ್ತಿದ್ದೆವು. ಈಗ ನಮ್ಮನ್ನು ಕೃಪಾಹಸ್ತದಿಂದ ಉದ್ಧರಿಸತಕ್ಕದ್ದು. ನಮ್ಮ ದುಷ್ಟ ಸಂಗಡವನ್ನು ತಪ್ಪಿಸಿ ನಮಗೆ ಸತ್ಸಂಗವನ್ನೇ ಕೊಡಿಸುವಂತನಾಗು ಎಂದು ಈ ಪ್ರಕಾರ ಪ್ರಾರ್ಥಿಸಿ ತಮ್ಮ ಸ್ವಸ್ಥಾನಕ್ಕೆ ಹೋಗುವಂತರಾದರು. ಹೇ ಶ್ರೋತಾ ಜನರುಗಳಿರ, ಈಗ ಕಥೆಯ ಲಕ್ಷ್ಯಾರ್ಥವನ್ನು ಕೇಳುವಂತವರಾಗಿರಿ. ಸಿದ್ದರಾಯನೇ ಆತ್ಮನು ಇದ್ದು ಅಹಂ ಎಂಬ ಕಟ್ಟೆ ಮೇಲೆ ಕುಳಿತಿರುವಾಗ ಅಲ್ಲಿ ಬಂದ ಯವನರೇ ಷಡ್ರಿಪುಗಳು. ಇವುಗಳು ವಿಷಯವೆಂಬ ಮದ್ಯ ಸೇವನೆಯಿಂದ ಮತ್ತರಾಗಿದ್ದು ಅದನ್ನೇ ಆತ್ಮನಿಗೆ ಕೊಡಲಿಕ್ಕೆ ಯತ್ನಿಸುವಾಗ ಆತ್ಮನು ನಿಷ್ಕಾಮ ಮತ್ತು ಅಲಿಪ್ತನಿದ್ದು ವಿಷಯಗಳನ್ನು ಸೇವಿಸಬಲ್ಲನು. ಆಗ ಅವರು ದುಷ್ಟ ವೃತ್ತಿಗಳೆಂಬ ಕಟ್ಟಿಗೆಗಳಿಂದ ಹೊಡೆಯುವರು ಮತ್ತು ವಿಷಯ ಮದ್ಯವನ್ನು ಸೇವಿಸಲಿಕ್ಕೆ ಆತ್ಮನಿಗೆ ಬಲಾತ್ಕಾರ ಮಾಡುವರು. ಆದರೆ ನಿರ್ಲೇಪನಾದ ಆತ್ಮನು ಶಾಂತವೃತ್ತಿಯಿಂದ ಇದ್ದು ಎಂದು ಚಲನವಾಗಲಾರನು. ಅದೇ ಸಮಯದಲ್ಲಿ ವಿವೇಕ, ವೈರಾಗ್ಯ, ಕ್ಷಮ ಇತ್ಯಾದಿ ಭಕ್ತಜನರು ಧೈರ್ಯ ಶಮನ ಮಾಡಿ ಸದ್ಗುಣ ರೂಪ ಸಜ್ಜನರು ಬಂದದ್ದು ನೋಡಿ ದುರ್ಗುಣಗಳಾದ ಷಡ್ರಿಪುಗಳು ಓಡಿ ಹೋದರು. ಸದ್ಗುಣಗಳೆಲ್ಲ ಪ್ರಾರ್ಥಿಸಿ ಆತ್ಮನನ್ನು ಸ್ಥೂಲ ಸೂಕ್ಷ್ಮ ರೂಪ ರಥದ ಕಡೆಗೆ ಕರೆದುಕೊಂಡು ಹೋಗಿ ಆತನನ್ನು ಪ್ರತ್ಯೇಕ ಕೂಟಿಸಲು ರಥವು ಜಡರೂಪವಾಗಿದ್ದು ಚಲನರಹಿತವಾಯಿತು. ಅನೇಕ ವಿಷಯ ವೃತ್ತಿಗಳು ಕೂಡಿ ಆ ದೇಹರಥವನ್ನು ಎಳೆಯಲು ನೋಡಿದಾಗ ಅದು ನಡೆಯದು ಎಂದು ತಿಳಿದವು. ಆಗ ಸದ್ಗುರು ಎಂಬ ಗೃಹಸ್ಥನು ಬಂದು ಅವರನ್ನು ಕುರಿತು ಆತ್ಮನ ಹೊರತು ದೇಹವು ಚಲಿಸಲಾರದು ಎಂದು ಅಂದದ್ದು ಕೇಳಿ ದೇಹರಥದ ಮೇಲೆ ಆತ್ಮನನ್ನು ಕೂಟಿಸಿದ ಕೂಡಲೇ ರಥವು ನಡೆಯಲಾರಂಭಿಸಿತು. ಅನಂತರ ಆತ್ಮನು ತನ್ನ ಪೂರ್ವಸ್ಥಿತಿಯಲ್ಲಿರುವಂತವನಾದನು. ಆಗ ಆ ಷಡ್ರಿಪುಗಳು ಬಂದು ಆತ್ಮನನ್ನು ಕುರಿತು, ನಾವು ಉನ್ಮತ್ತರಾಗಿ ನೀವು ಜೀವನ ಎಂದು ತಿಳಿದೆವು, ನಮ್ಮನ್ನು ಕ್ಷಮಿಸಬೇಕು ಎಂದು ಅನ್ನುವುದು ಕೇಳಿ ಆತ್ಮನು ಅವರಿಗೆ ಅಭಯವನ್ನು ಕೊಟ್ಟು ಅವರ ದುರ್ವೃತ್ತಿಯನ್ನು ಬಿಡಿಸಿ ಸನ್ ಸದ್ವೃತ್ತಿಯನ್ನು ಹಚ್ಚಿ ದುರ್ಗುಣಗಳನ್ನು ಶುದ್ಧ ಮಾಡಿ ಆತ್ಮನು ಸ್ವರಾಜ್ಯವನ್ನು ಸುಖದಿಂದ ಮಾಡುವಂತನಾದನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೋಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡಿ ಅತಿ ಮಧುರವಾದ ಈ ಇಪ್ಪತ್ತಾರನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ತತ್ಸತ್.